ಓಪನ್ ಆಗಿ ಅವರೇನು ಕಾಂಗ್ರೆಸ್ ಬಾವುಟ ಇಡೋ ಅಂತ ಧೈರ್ಯ ತೋರಿಸ್ಲಿಲ್ಲ ಅವರು. ಬೆಳಗ್ಗೆ ಕಾಂಗ್ರೆಸ್ ಅಂತಾರೆ, ರಾತ್ರಿ ಬಿಜೆಪಿ ಅಂತಾರೆ, ಇನ್ನೂ ಎರಡೂ ಪಕ್ಷದಲ್ಲಿ ಆಟ ಆಡ್ತಾ ಇದ್ದಾರೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ಅವ್ರಿಗೆ ಈ ಕ್ಷೇತ್ರದ ಮತದಾರರು ಮುಖಭಂಗವನ್ನ ಮಾಡಿದ್ದಾರೆ. ನಾನು ಕಾಂಗ್ರೆಸ್ ಅಂತೇಳಿ ಅವ್ರ ಪಕ್ಷದ ಬಾವುಟ ಹಿಡಿದು ಅವ್ರ ಪಕ್ಷದ ಆಫೀಸ್ಗೆ ಹೋಗಿ ಅವ್ರ ಗಂಡಸ್ಥಾನ ತೋರಿಸ್ಲಿ.
ಸರ್ ಹೇಳಿ, ಈಗ ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಎನ್ ಡಿ ಎ ಅಭ್ಯರ್ಥಿಯಾಗಿ ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಎನ್ ಡಿ ಎಯ ಒಕ್ಕೂಟದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಿದ್ದೆ ಒಂದು ಚುನಾವಣಾ ಸಭೆಯಲ್ಲಿ, ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ತೀರಾ ಅಂತ. ಇವತ್ತು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಾಗಿ ಕೆಲಸ ಮಾಡಿ ಇವತ್ತು ಎರಡೂವರೆ ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಶುಭವನ್ನು ಕೋರ್ತೇನೆ. ಅವ್ರಿಗೆ ಮುಂದಿನ ಏನು ಮಂತ್ರಿಮಂಡಲದಲ್ಲಿ ಅವ್ರಿಗೂ ಸ್ಥಾನ ಸಿಕ್ಕಲಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಕೆಲಸ ಮಾಡಲಿ, ರಾಜ್ಯದ ಅಭಿವೃದ್ಧಿಗೆ ಕೆಲಸ ಮಾಡಲಿ ಅಂತೇಳಿ ಆಶಿಸ್ತೇನೆ. ವಿಶೇಷವಾಗಿ ಯಶವಂತಪುರ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಮತಗಳನ್ನು ನಾವೆಲ್ಲ ಜನತಾದಳ ಬಿ ಜೆ ಪಿ ಕಾರ್ಯಕರ್ತರು, ಮುಖಂಡರು, ಮತದಾರರು ಸೇರಿ ನೀಡಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಯಶವಂತಪುರ ಕ್ಷೇತ್ರದ ಚುನಾವಣೆಯ ದಿಕ್ಸೂಚಿ ಅಂದರೆ ತಪ್ಪಲಾಗಲಾರದು ಅಂತ ನಾನಾದರೂ ಭಾವಿಸ್ತೇನೆ.
ಸರ್, ಮುಂದಿನ ದಿನಗಳಲ್ಲಿ ಯಶವಂತಪುರ ದಿಕ್ಸೂಚಿ ಅಂತ ಹೇಳ್ತಾರೆ, ಸಂಘಟನೆಯಲ್ಲಿ ಒಂದಷ್ಟು ಬದಲಾವಣೆ ಆಗಬಹುದಾ ಅಂತ?
ಅಲ್ಲ, ಈಗ ನಮ್ಮ ಪಕ್ಷದ ಏನು ಪರಾಜಿತ ಕ್ಯಾಂಡಿಡೇಟ್ ಆಗಿದ್ದಂಥ ಜವರೇಗೌಡರಿಗೆ ನಮ್ಮ ಪಕ್ಷ ಒಂದು ಅಧಿಕಾರ ಕೊಟ್ಟಿದೆ, ಎಮ್ ಎಲ್ ಸಿ ಆಗಿ ಮಾಡಿದೆ. ಪಕ್ಷನ ಸು ಸಂಘಟಿಸುವಲ್ಲಿ ಅವರು ಹೆಚ್ಚು ತೊಡಗಿಸ್ಕೊಳ್ಬೇಕು, ಪಕ್ಷವನ್ನು ಕಟ್ಟಬೇಕು. ಅವ್ರಿಗೆ ಪಕ್ಷ ಕೈ ಹಿಡಿದಿದೆ. ಆದ್ದರಿಂದ ಜವರೇಗೌಡರು ಕಾರ್ಯಕರ್ತರನ್ನ ಕೈ ಹಿಡಿದು ಪಕ್ಷವನ್ನು ಸದೃಢಗೊಳಿಸಬೇಕು. ಮುಂದಿನ ಜಿಲ್ಲಾ ಪಂಚಾಯಿತು, ತಾಲೂಕ್ ಪಂಚಾಯಿತು, ಕಾರ್ಪೊರೇಷನಲ್ಲಿ ಬಿ ಜೆ ಪಿ ಒಟ್ಟುಗೂಡಿ ಒಟ್ಟಾಗಿ ಒಂದು ಭದ್ರ ಬುನಾದಿಯನ್ನು ಹಾಕಬೇಕು ಅಂತ ಹಾಕೋ ಜವಾಬ್ದಾರಿ ಜವರೇಗೌಡರ ಮೇಲಿದೆ. ಜವರೇಗೌಡರಿಗೂ ಸಹ ಈ ಸಂದರ್ಭದಲ್ಲಿ ನಾನು ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಜನತಾದಳದ ಏನು ಹಿಂದೆ ಯಶವಂತಪುರ ಅವಿಭ ಉತ್ತರಹಳ್ಳಿಯಲ್ಲಿ ಅವಿಭಜಿತ ಯಶವಂತಪುರ ಭಾಗ ಆಗಿತ್ತು. ಎಂ ಶ್ರೀನಿವಾಸರವರ ನಂತರ ಈ ಒಂದು ನಮ್ಮ ಪಕ್ಷಕ್ಕೆ ಒಂದು ಅಧಿಕಾರವನ್ನು ನೀಡುವಂಥ ಕೆಲಸ ಪಕ್ಷ ಮಾಡಿದೆ. ಆ ಕೆಲಸವನ್ನು ಜ ಜವರೇಗೌಡರು ಮಾಡ್ತಾರೆ ಅಂತ ಭಾವಿಸಿ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.
ತಮ್ಮ ಹೆಸರು ಕೂಡ ಎಮ್ ಎಲ್ ಸಿಗೆ ಬಹಳ ಪ್ರಬಲವಾಗಿ ಓಡ್ತಾ ಇತ್ತು ಅಂತಕ್ಕಂಥದ್ದು ಇದನ್ನು ಸ್ವತಃ ಜವರೇಗೌಡರೇ ಹೇಳಿರ್ತಕ್ಕಂಥದ್ದು. ತಮಗೇನು ಬೇಸರ ಇಲ್ವಾ ಸ್ಥಾನ ಕೊಡೋದು?
ಇಲ್ಲ ಇಲ್ಲ, ನಮ್ಮ ಪಕ್ಷ ಹತ್ತಾರು ಆ್ಯಂಗಲ್ಗಳಲ್ಲಿ ಇವತ್ತು ಯಾರಿಗೆ ಕೊಟ್ಟರೆ ಪಕ್ಷವನ್ನು ಬೆ ಬೆಳೆಸೋದಕ್ಕೆ ಯಾವ ಸಂದರ್ಭದಲ್ಲಿ ಯಾವ ಅಧಿಕಾರವನ್ನು ಯಾರ್ಯಾರು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡೋದ್ರಲ್ಲಿ ಇದರಲ್ಲೇನು ನಮ್ಮ ಪಕ್ಷದ ತೀರ್ಮಾನ, ನಮ್ಮ ವರಿಷ್ಠರ ತೀರ್ಮಾನ ಜವರೇಗೌಡ್ರಿಗೆ ಮಾಡಿದೆ. ನಮಗೂ ಸಂತೋಷ ಇದೆ. ನಮ್ಮ ಭಾಗದವರು ಯಶವಂತಪುರಕ್ಕೆ ಒಂದು ಶಾಪ ಇತ್ತು, ನಮ್ಮ ಪಕ್ಷದಿಂದ ಯಾರೂ ಇರಲಿಲ್ಲ. ಅದರ ಶಾಪವನ್ನು ವಿಮುಕ್ತಿ ಮಾಡಿಸಿದ್ದಾರೆ ನಮ್ಮ ಪಕ್ಷ ಜವರೇಗೌಡರಿಗೆ ಕೊಟ್ಟು. ಮುಂದಿನ ದಿನಗಳಲ್ಲಿ ಇಲ್ಲಿ ಸ್ಥಳೀಕರಿಗೆ ಯಶವಂತಪುರ ಸ್ಥಳೀಯವಾಗಿ ಏನಿದ್ದಾರೆ, ಇಲ್ಲಿನ ಒಬ್ಬ ಪ್ರತಿನಿಧಿಯೂ ಇಲ್ಲ. ಈ ಸ್ಥಳೀಯವಾಗಿ ಇಲ್ಲೇ ಇದ್ದಂಥವರು ಯಾರೂ ಪ್ರತಿನಿಧಿ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಪ್ರತಿನಿಧಿತ್ವ ಈ ಕ್ಷೇತ್ರದ ಮತ್ ಒಬ್ಬ ನಾಯಕನಿಗೆ, ಮುಖಂಡನಿಗೆ ಸಿಗಲಿ ಅಂತೇಳಿ ನಾನು ಆಶಿಸ್ತೇನೆ.
ಸೊ ಎನ್ ಡಿ ಎಯಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಎಸ್‌ಟಿ ಸೋಮಶೇಖರ್ ಬಣಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗತ್ತೆ ಅಂತ ಅನ್ಕೋಬಹುದು.
ಅಲ್ಲ, ಇದು ಅವರು ಈಗ ಓಪನ್ ಆಗಿ ಅವರೇನು ಕಾಂಗ್ರೆಸ್ ಬಾವುಟ ಇಡೋ ಅಂತ ಧೈರ್ಯ ತೋರಿಸ್ಲಿಲ್ಲ. ಅವರು ಬೆಳಗ್ಗೆ ಕಾಂಗ್ರೆಸ್ ಅಂತಾರೆ, ರಾತ್ರಿ ಬಿ ಜೆ ಪಿ ಅಂತಾರೆ, ಇನ್ನೂ ಎರಡೂ ಪಕ್ಷದಲ್ಲಿ ಆಟ ಆಡ್ತಾ ಇದ್ದಾರೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ಮುಂದಿನ ದಿನಗಳಲ್ಲಿ ಏನಾಯ್ತದೆ ಅಂತ ಊಹಿಸ್ಲಿಕ್ಕಾಗಲ್ಲ ರಾಜಕೀಯದಲ್ಲಿ.
ಸರ್ ಹೇಳಿ, ಈಗ ಚುನಾವಣೆಗಳಲ್ಲೂ ಕೂಡ ಬಹಳಷ್ಟು ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತಕ್ಕಂಥದ್ದು ಸದ್ದು ಮಾಡಿರ್ತಕ್ಕಂಥದ್ದು, ತುಂಬಾ ದೊಡ್ಡ ಮಟ್ಟದ ಚುನಾವಣೆ ಅಂತಾನೆ ಹೇಳ್ಬೋದು. ಏಕವಚನಗಳು ಕೂಡ ಎಲ್ಲ ಬಳಕೆ ಆಗಿರ್ತಕ್ಕಂಥದ್ದು. ಈಗ ಎಲ್ಲ ಒಂದು ಕಡೆ ಅದಕ್ಕೆ ಮುಖಭಂಗ ಆಯ್ತಾ ಅಂತಕ್ಕಂಥದ್ದು.
ಅಲ್ಲ, ನಿಜವಾಗ್ಲೂ ಅದರಲ್ಲೂ ವಿಶೇಷವಾಗಿ ಯಶವಂತಪುರ ಕ್ಷೇತ್ರದಲ್ಲಿ ಗೌರವಾನ್ವಿತ ಈ ಕ್ಷೇತ್ರದ ಶಾಸಕರಾದ ಎಸ್‌ಟಿ ಸೋಮಶೇಖರ್ ಅವರು ಬಂಡೆ ಮಠದಲ್ಲಿ go back Shobha, go back Shobha, ಅವರು ಅಲ್ಲಿಂದ ಬೋ ಅಟ್ಟಿದ್ದಾರೆ, ಇಲ್ಲಿಂದ ನಾವು ಅಟ್ಟಬೇಕು ಅಂತ ಒಂದು ಏಕವಚನದಲ್ಲಿ ಒಬ್ಬ ಕೇಂದ್ರ ಸಚಿವರು, ಮಹಿಳೆ, ಈ ಕ್ಷೇತ್ರದಲ್ಲಿ ಒಂದು ಶಾಸಕರಾಗಿದ್ದರು, ರಾಜ್ಯದಲ್ಲಿ ಮಂತ್ರಿ ಆಗಿದ್ದರು ಅನ್ನೋ ಸಾಮಾನ್ಯ ಗೌರವವನ್ನು ಕೊಡ್ದಂಗೆ ತುಚ್ಛವಾಗಿ ಮಾತಾಡಿದರು. ಇಲ್ಲಿಂದನೂ ಓಡಿಸ್ತೀವಿ ಅಂತ ಹೇಳಿದರು. ನನ್ನ ಸೋಲಿನಲ್ಲಿ ಅವ್ರು ಹೇಳಿದ್ರು ನನ್ನ ಗಂಡಸ್ತನ ತೋರಿಸ್ತೀನಿ ಅಂತ. ಇಲ್ಲಿ ಯಾಕೆ ತೋರಿಸ್ಲಿಲ್ಲ? ಅವ್ರ ಗಂಡಸ್ತನ ಸ್ವಭಾವವನ್ನು ಗೋ ಬ್ಯಾಕ್ ಮಾಡೋದ್ರಲ್ಲಿ ಯಾಕೆ ತೋರ್ಸೋಕ್ಕಾಗಿಲ್ಲ? ಎಲ್ಲ ಸತಿನೂ ಎಲ್ಲ ಬಾರಿನೂ ಚುನಾವಣೆಯಲ್ಲಿ ಒಂದೇ ರೀತಿ ಇರಲ್ಲ. ಒಂದೇ ಇದಕ್ಕೆ ತಕ್ಕ ಉತ್ತರವನ್ನು ಏನು ನಮ್ಮ ಚುನಾವಣೆಯಲ್ಲಿ ಇವ್ರು ಹೇಳಿದ್ರಲ್ಲ ನನ್ನ ಗಂಡಸ್ತನ ತೋರಿಸ್ದೆ ಅಂತ, ಈ ಬಾರಿ ಮಹಿಳೆ ಮೇಲೆ ಇವರು ಯಾಕೆ ತೋರ್ಸೋಕ್ಕಾಗಲಿಲ್ಲ? ಶಕ್ತಿ ಇರಲಿಲ್ವಾ? ಇವತ್ತು ಅವ್ರಿಗೆ ಈ ಕ್ಷೇತ್ರದ ಮತದಾರರು ಮುಖಭಂಗವನ್ನು ಮಾಡಿದ್ದಾರೆ. ಈ ಕ್ಷೇತ್ರದ ಜನತೆ ಅವ್ರಿಗೆ ತಕ್ಕ ಪಾಠವನ್ನು ನೀಡಿದರೆ ಮತ ನೀಡುವ ಮುಖಾಂತರ ಅವರು ಅವ್ರೇನಾದರೂ ಅವ್ರು ಹೇಳ್ದಾಗೆ ಆದರೆ, ನಾನು ಅವತ್ತೂ ಹೇಳಿದ್ದೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಬಿ ಜೆ ಪಿಯನ್ಗೆ ಬಿಟ್ಟು ಪಾಂಗ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಇಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿ ಅವರು ಗೆದ್ದರೆ ಆವಾಗ ನಾವೆಲ್ಲ ಒಪ್ಕೊಂಡು ಇವರೊಬ್ಬರು ಈ ಗಂಡಸತ್ವ ಇರೋಂಥ ನಾಯಕ ಅಂದರೆ ಈ ರಾಜ್ಯದಲ್ಲಿ ಎಸ್‌ಟಿ ಸೋಮಶೇಖರ್ ಅಂತ ನಾವು ಒಪ್ಕೊಬೋದು. ಇಲ್ಲಾಂದರೆ ಅಲ್ಲೆಲ್ಲೋ ಹೋಗ್ಬಿಟ್ಟು ಬಿ ಜೆ ಪಿ ಇಲ್ಲಿ ಗೆದ್ಬಿಟ್ಟು ಇಲ್ಲಿ ಬಿ ಜೆ ಪಿನ ಕಾಂಗ್ರೆಸ್ಸ ಇಲ್ಲ ಹೆಂಗ್ಸ ಗಂಡ್ಸ ಯಾವುದೂ ಇಲ್ದಂಗೆ ನಾನು ಕಾಂಗ್ರೆಸ್ ಅಂತೇಳಿ ಅವ್ರ ಪಕ್ಷದ ಬಾವುಟ ಹಿಡಿದು ಅವ್ರ ಪಕ್ಷದ ಆಫೀಸ್ಗೆ ಹೋಗಿ ಅವ್ರ ಗಂಡಸ್ತನ ತೋರಿಸ್ಲಿ. ಯಾವುದೂ ಇಲ್ದಿರನೇ ಏನೋ ಅದೆಲ್ಲ ಕಾಣ್ದಂಗೆ ಬಾವುಟ ಇಲ್ದಂಗೆ ಬರೋದು, ಯಾರಿಗೋ ಹೇಳ್ಬಿಡೋದು ಕಾಂಗ್ರೆಸ್ಗೆ ಮಾಡಿ ಅಲ್ಲೆಲ್ಲ ಮಾ ಅದ್ರ ಮಾಡಿಬಿಡಿ ಅಂದರೆ ಅದಲ್ಲ. ಒಂದು ಒಂದು ಒಬ್ಬ ನಾಯಕ ನಾನು ನಾನು ತಾಕತ್ತು ತೋರಿಸ್ತೀನಿ ಅಂತ ಹೇಳಿದ್ರೆ ಅವ್ರು ತಕ್ಷಣ ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟು ಅವರು ಕಾಂಗ್ರೆಸ್ ಇದೆ, ಸರ್ಕಾರ ಇದೆ, ನಿಂತು ಗೆದ್ದರೆ ಅವ್ರನ್ನ ಒಪ್ಕೊಬೋದು ನಾವು ಈ ಕ್ಷೇತ್ರದಲ್ಲಿ. ಅವ್ರಿಗೆ ತಕ್ಕ ಪಾಠವನ್ನು ಯಶವಂತಪುರ ಕ್ಷೇತ್ರ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು, ಅದರಲ್ಲೂ ಒಂದು ಲಕ್ಷ ಹದಿಮೂರು ಸಾವಿರಕ್ಕೂ ಹೆಚ್ಚು ಮತಗಳು ಯಶವಂತಪುರದಲ್ಲಿ ಶೋಭಾ ಕರಂದ್ಲಾಜೆ ಅವ್ರಿಗೆ ನೀಡಿ ಇವ್ರಿಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಶಕ್ತಿನ ಅವರು ಅವ್ರ ಗಂಡಸ್ತನವನ್ನು ತೋರಿಸಿ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರಲಿ ಬಂದು ಬರೋದನ್ನ ನಾವು ಕಾದು ನೋಡ್ತಾ ಇದ್ದೀವಿ. ನಾವು ಆದಷ್ಟು ಬೇಗ ಬರಲಿ ಅಂತೇಳಿ ನಾವು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಬೇಗ ಬರಲಿ, ರಾಜೀನಾಮೆ ಕೊಟ್ಟು ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಲಿ ಅಂತೇಳಿ ನಾವು ಸಹ ಬಯಸ್ತಾ ಇದ್ದೀವಿ.